ಹಿಟ್ಟು ಆಶಾ ಸಾಂಬಾರು ಮಾಡಿದ್ದಾಳೆ, ಹಾಗೆ ಚಪಾತಿ ಎಲ್ಲ
ಚಟ್ನಿ.
ಪುರಿಟಿ ಕಲಿಸಿದ್ದೀನಿ.
ಹಾಲು ಕಾಯಿಸೋದು ಎಂದು ಹೇಗೆ ಎಂದು ಪಿನ್ ಟು ಪಿನ್ ತಿಳ್ಕೊಳ್ಳಿ. ಇವತ್ತು ಫಸ್ಟು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು 5 ನಿಮಿಷ.
Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಸಾಯಂಕಾಲ ಅಂದರೆ ಈವ್ನಿಂಗ್ ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಕತ್ಲಾಗಿದೆ ಅಂದರೆ 6:30 ಅಲ್ಲ, ಇವಾಗ 7:30 ಆಗಿದೆ. 7:30ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋಂಥದ್ದು. ಸಂಜೆದು ಪೂಜೆ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ ಪೂಜೆ ನೋಡಿದರೆ, ಅದು ಏನಾದರೂ ಖುಷಿ ಅನಿಸ್ತಾ ಇತ್ತು. ಅದಕ್ಕೆ ತುಂಬ ಸಲ ಹೇಳ್ಕಡೆ ನನ್ನ ಮಗಳ ಹತ್ರ, ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ ಈ ಒಂದು ಫ್ಲವರ್ಸ್, ಚಿಕ್ಕ ಗುಲಾಬಿಗಳು ಇಷ್ಟು ದೊಡ್ಡದಾಗಿ ಅರಳಿರೋಂಥದ್ದು ನೋಡಿ. ನಾನು ನಿಮಗೆ ಶೋ ಮಾಡ್ತೀನಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಚಿಕ್ಕ ಹೂವುಗಳು ಇಷ್ಟು ದೊಡ್ಡ ದೊಡ್ಡ ಗುಲಾಬಿ ಥರ ಇದೆ. ಗುಲಾಬಿ ಹೂವುಗಳು, ಚಿಕ್ಕ ಚಿಕ್ಕ ಗುಲಾಬಿ ಹೂವುಗಳು ಎಷ್ಟು ದೊಡ್ಡ ದೊಡ್ಡದಾಗಿ, ಸಣ್ಣ ಸಣ್ಣ ಗುಲಾಬಿ ಆಗಿದೆ, ತುಂಬ ಚೆನ್ನಾಗಿರ್ತಾರೆ ಎಲ್ಲ. ದೊಡ್ಡ ದೊಡ್ಡ ಗುಲಾಬಿ ಆಗಿರೋದ್ರಿಂದ ನೀವು ನೋಡ್ತಾ ಇರ್ಬೋದು ಎಷ್ಟು. ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಹೋಯ್ತು ಅನ್ನೋದನ್ನು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಬಿಸಿ ಬಿಸಿ ಮಸ್ಕಾಯಿ ಸಾಂಬಾರು ಮಾಡಿದ್ದಾಳೆ ನಮ್ಮ ಕೂಕು. ನಮ್ಮ ಕೂಕು ಸಾಂಬಾರು ಮಾಡ್ತಾಳೆ ಫ್ರೆಂಡ್ಸ್, ಅಲ್ಟಿಮೇಟಾಗಿ ಮಾಡ್ತಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ. ಸಾಂಬಾರು ಆಯಿತು, ಬೆಳಿಗ್ಗೆ ಸಾಂಬಾರು ಮಾಡಿದ್ದಾಳೆ. ಹಾಗೆ ಬೆಳಿಗ್ಗೆ ಏನೇನು ಅಡುಗೆ ಮಾಡಿದ್ವಿ ಅಂದರೆ ನೀವು ನೋಡ್ಬೋದು ಇಲ್ಲಿ ಪೂರಿ ಇದೆ, ಎರಡೇ ಮೂರು, ಮೂರ ನಾಲ್ಕು ಇದೆ ಫ್ರೆಂಡ್ಸ್. ಚಟ್ನಿನೂ ಇದೆ ಅನ್ಸುತ್ತೆ, ಮೋಸ್ಟ್ಲಿ ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ಬೋದು ನನ್ನ ಮಗಳು. ಬೆಳಿಗ್ಗೆಯಿಂದ ಏನೇನೆಲ್ಲ ಕ್ಲಿಪ್ಪಿಂಗ್ ತೊಗೊಂಡು ಅದನ್ನು ಆ್ಯಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗೆ ಹೋಗಿತ್ತು ಅನ್ನೋದನ್ನು ಕೂಡ ನಾನು ವೀಡಿಯೋನ ತಕ್ಕೊಂಡಿದ್ದೀನಿ ಚಿಕ್ಕ ಪುಟ್ಟದಾಗಿ ಇವತ್ತಿನ ಒಂದು ಡೈಲಿ ವ್ಲಾಗಲ್ಲಿ ಅಂತ ಹೇಳ್ತಾ ಒಂದು second welcome back to my YouTube channel. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಸುಮ್ಮನೆ ಸುಮ್ಮನೆ ಮಲ್ಕೊಂಡೇ ಇದ್ಲು. ದೇವಸ್ಥಾನಕ್ಕೆ ಹೋಗಿಲ್ಲ ಇವತ್ತು, ಮನೇಲೇ ಪೂಜೆ ಮಾಡಿದೆ ನಾನು. ನಾನೊಬ್ಳು ಹೋಗಿ ಏನು ಪೂಜೆ ಮಾಡೋದು ಅಂತೇಳಿ, ಹಾಗಾಗಿ ತುಂಬಾ ಕತ್ಲಾಗಿದೆ ಫ್ರೆಂಡ್ಸ್, ಓಕೆನಾ. ಸಾಯಂಕಾಲ ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋಂಥದ್ದು. ಹಾಗೆಯೇ ನಮ್ಮ ಕೂಕು ನನ್ನ ಬರ್ತಡೇ ದಿನ, ನಾನು ನಮ್ಮ ಕೂಕುಗೆ ನನ್ನ ಬರ್ತಡೇ ದಿನ ಏನು ಸ್ಪೆಷಲ್ ಮಾಡಿದೆ ಅಂತಲೂ ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು ಗೇಮ್ ಆಡಿದ್ಲು ನಮ್ಮ ಕೂಕು, ಹಿಂಗೆ ವ್ಲಾಗ್ ಮಾಡ್ತಾ ಮಾಡ್ತಾ ಒಂದು ಗೇಮ್ ಆಡಿದ್ಲು. ಆ ಗೇಮ್ದು ಒಂದು ಫನ್ನಿ ಮೂಮೆಂಟ್ಸ್ ಅಥವಾ ಫನ್ನಿ ವೀಡಿಯೋ ಅಂತಲೇ ಹೇಳ್ಬೋದು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಬೆಳಿಗ್ಗೆಯಿಂದ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಂತಲೂ ಕೂಡ ನೋಡಿ ಆ ವಿಡಿಯೋನ ನೋಡ್ಕೊಂಬನ್ನಿ. ನಮ್ಮ ಕೂಕುನ ಹ್ಞೂ ಅಂತ ಅನ್ಸಿದ್ದೀನಿ, ಅಥವಾ ಅವಳನ್ನ ಅನ್ಸೋದಕ್ಕಾಗಲ್ಲ, ಅಥವಾ ಅವಳು ಫ್ರ್ಯಾಂಕ್ ಮಾಡೋದಕ್ಕಾಗೋದಿಲ್ಲ ಅಷ್ಟು ಈಸಿಯಾಗಿ. ನಾನು ಬೇಕು ಅಂತಲೇ ಬಚ್ಚಿಟ್ಕೊಂಡಿರ್ತೀನಿ, ಅವಳು ಬೇಕು ಅಂತಲೇ ಬಂದು ಹುಡುಕಲ್ಲ. 1 ಗಂಟೆ ಅಲ್ಲ, 2 ಗಂಟೆ ಆಗಲಿ, 3 ಗಂಟೆ ಆಗಲಿ, 4 ಗಂಟೆ ಆದ್ರೂ ಅವಳು ಬಂದು ಅಲ್ಲಿದ್ದೀನಿ ಅಂತ ಗೊತ್ತಾದರೆ ಅವಳು ಹುಡ್ಕೋದಿಲ್ಲ. ಅವಳದೊಂಥರ ಸ್ವಭಾವ, ಅದು ಯಾಕೆ ಹಿಂಗೆ ಮಾಡ್ತಾಳೋ ಗೊತ್ತಿಲ್ಲ. ನಾನು ಅದೇ ಬಚ್ಚಿಕೊಂಡಿದ್ದಾರೆ ಅಂತ ಹುಡ್ಕೋದು ಜಾಸ್ತಿ ನಾನು, ಅವಳು ಆ ಥರ ಅಲ್ಲ, ಅವಳು ಹುಡ್ಕೋದಕ್ಕೆ ಹೋಗೋದಿಲ್ಲ ಅಂಥವಳು. ಅಥವಾ ಏನೋ ಅವಳನ್ನೇನೋ ಇದನ್ನ ಇವಾಗ ನಿನ್ನನ್ನು ಈಗ ಅನ್ನಿಸ್ಲಾ ಅಥವಾ ಈಗ ಮಾತಾಡಿಸ್ಲಾ ಅಂತ ಒಂದು ಗೇಮ್ ಆಡುವಾಗ ಅವಳು ಸೋಲೋದಿಲ್ಲ ಜಾಸ್ತಿ.
ಸೋಲೋದಿಲ್ಲ, ಆದರೂ ಕೂಡ ಸೋತಿದ್ದಾಳೆ. ಯಾಕೆ ಹೆಂಗೆ ಸೋತಿದ್ದಾಳೆ ನಮ್ಮ ಕೂಕು ಗೇಮಲ್ಲಿ ಅಂತೇಳಿ ನೋಡ್ಕೊಂಬನ್ನಿ, ತುಂಬ ಫನ್ನಿಯಾಗಿದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನೆಲ್ಲ ಕ್ಲಿಪ್ಪಿಂಗ್ ತೊಗೊಂಡೆ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹೋಗಿ ನೋಡಿಕೊಂಡು ಈ ಕೂಕುನ ಹೇಗೆ ನಾನು ಗೇಮಲ್ಲಿ ಸೋಲಿಸ್ತೇನೆ ಅದನ್ನು ಕೂಡ ನೋಡ್ಕೊಂಬನ್ನಿ ಅಂತ ಹೇಳ್ತಾ ಇವಾಗ ಎಲ್ಲ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ನೀವೆಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ welcome back to once again. ಹೋಗಿ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇದು ಶುಕ್ರವಾರ ಬೆಳಗ್ಗೆನೇ ನಾನು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಂಥದ್ದು. ಸ್ವಲ್ಪ ಫ್ರಿಜ್ಜೆಲ್ಲ ಧೂಳು ಧೂಳಿತ್ತು ಅಂತ ಹೇಳ್ಬಿಟ್ಟು ನೀಟಾಗಿ ಎಲ್ಲ ಒರೆಸ್ತಾ ಇದ್ದೆ. ಸ್ವಲ್ಪ ಅಲ್ಲಿ ಇಲ್ಲಿ ಗೋಡೆ ಮೇಲೆ, ಆ ಕಡೆ ಬಾಗಿಲು, ಆ ಕಡೆ ಈ ಕಡೆ ಎಲ್ಲನೂ ಧೂಳು ಕುಂತಿತ್ತು ಅಂತೇಳಿ ಎಲ್ಲ ನೀಟಾಗಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಡೀಪ್ ಏನಲ್ಲ, ಡೀಪ್ ಕ್ಲೀನ್ ಏನಲ್ಲ, ಸ್ವಲ್ಪ ಮಟ್ಟಿಗೆ ಹಾಗೆ ರ್ಯಾಂಡಮಾಗೆ ಫೋಟೋ ಮೇಲೆ ಮತ್ತು ಈ ಒಂದು ಫ್ರಿಜ್ಜು, ಬಾಗಿಲು, ಕಿಟಕಿ ಈ ಥರದ್ದೆಲ್ಲ ಸುಮ್ಮನೆ ಹಂಗೆ ಧೂಳು ಕೊಡ್ಕೊಂಡಿದ್ದಂಥದ್ದು ಪೂಜೆಗಿಂತ ಮುಂಚೆ. ಆಮೇಲೆ ಸ್ನಾನ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿದ ನಂತರ ಸ್ನಾನ ಆದ ನಂತರ ಈ ಒಂದು ದೇವ್ರ ಫೋಟೋ ಏನಿದೆಯಲ್ಲ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ದೇವ್ರ ಪ್ಲೇಸ್ ಎಲ್ಲನೂ ನೀಟಾಗಿ ವಾಶ್ ಮಾಡಿಕೊಂಡು ಎಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕಲ್ವ. ಆದ್ರೂ ಕೂಡ ಎಣ್ಣೆ ದೀಪ ಎಲ್ಲ ಹಚ್ತೀವಲ್ವ, ಆ ಒಂದು ಎಣ್ಣೆ ಜಿಡ್ಡು ಇದ್ದೇ ಇರುತ್ತೆ. ಅದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು, ಅದಕ್ಕೆ ಶಿಗೆಕಾಯಿ ಪುಡಿನೇ ಹಾಕಬೇಕಾಗುತ್ತೆ. ಆ ಪ್ಲೇಸ್ನ ತೊಳೆಯೋದಕ್ಕೆ ತುಂಬ ರಾಮಾಯಣನೂ ಮಾಡ್ಕೋಬೇಕಾಗುತ್ತೆ. ಈ ಸೀಗೆಕಾಯಿ ಪುಡಿ ಅಂತಾರಲ್ವ ಅದು, ಈ ಸೋಪಿನ ಪುಡಿದೆಲ್ಲ ಹಾಕಿ ತಿಕ್ಕಿ ನೀಟಾಗಿ ತೊಳಿಬೇಕಾಗುತ್ತೆ. ಅಲ್ಲಿಗೆ ಬೇರೆ ವೇಸ್ಟ್ ಆಗಿಬಿಟ್ಟಿತ್ತು, ಅದನ್ನು ಚೇಂಜ್ ಮಾಡಬೇಕು. ಅಂದರೆ ಅದು ತೊಳೆಯೋಕೆ ಹೋಗ್ತಾ ಇದ್ದರೆ ಈ ಒಂದು ಹಲಿಗೆ ಏನು ಇಟ್ಟಿದ್ದೀನಲ್ವ ದೇವರು ಕೆಳಗಡೆ ಫೋಟೋ ಕೆಳಗಡೆ ಒಂದು ಹಲ್ಗೆನಾದರೂ ಇಡಬೇಕಂತೆ. ಹಂಗಾಗಿ ಒಂದು ಹಲ್ಗೆ ಇತ್ತು ಅಂತ ಅದನ್ನೇ ಕಂಟಿನ್ಯೂ ಸುಮಾರು ಒಂದು 10-12 ವರ್ಷದ ಮುಂಚೆ, ಸುಮಾರು ಒಂದು 15 ವರ್ಷ ಅಂತಲೂ ಅಂದರೂ ತಪ್ಪಿಲ್ಲ, ಅಷ್ಟು ವರ್ಷದಿಂದನೂ ಅದೊಂದೇ ಹಲ್ಗೆ ಮೇಲೇ ನಾನು ಫೋಟೋ ಇಡೋಂಥದ್ದು. ಅದೆಲ್ಲ ಸಿಬ್ರು ಸಿಬ್ರು ಎದ್ದೇಳ್ತಾ ಇತ್ತು. ಚೇಂಜ್ ಮಾಡಬೇಕು, ತೊಳಿಬೇಕಾದ್ರೆ ತುಂಬ ಹಿಂಸೆ ಆಗುತ್ತೆ, ಸಿಬ್ರು ಸಿಕ್ಕೊಳ್ಳೋ ಥರ ಆಗುತ್ತೆ, ಅಥವಾ ಅದ್ರ ಮೇಲಿರೋಂಥ ಜಿಡ್ಡು ನೋಡೋದಕ್ಕಾಗೋದಿಲ್ಲ, ತುಂಬ ಬೇಜಾರಾಗುತ್ತೆ ನನಗೆ. ಸದ್ಯದ ಮಟ್ಟಿಗೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆದರೆ ಈಗ ತಕ್ಷಣಕ್ಕೆ ಏನಿಲ್ಲ, ಬಟ್ ಚೇಂಜ್ ಮಾಡಬೇಕು ಶುಡ್ ಅಂದರೆ ಮುಂದಿನ ಒಂದು ದಿನಗಳಲ್ಲಿ I should doing that change the ಏನು ಹೇಳ್ತಾರೆ ಅದು ಮನೆಗೆ. ಹೌದು, ಇವಾಗೆಲ್ಲ ದೇವ್ರ ಐಟಮ್ಸ್ ಎಲ್ಲನೂ ಕೂಡ ಸಬೀನಾದಿಂದನೇ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ಸೀಗೆಕಾಯಿ ಪುಡಿ ಹಾಕಿದ್ರು ಕೂಡ ಇನ್ನೂ ಬೆಟರ್ ಆಗಿರುತ್ತೆ, ಬಟ್ ಅದನ್ನು ನಾನು ಯಾವಾಗಾದ್ರೂ ಒಮ್ಮೊಮ್ಮೆ ಯೂಸ್ ಮಾಡ್ತೀನಿ, ಒಮ್ಮೊಮ್ಮೆ ಮರೆತು ಬಿಡ್ತೀನಿ ಕೂಡ. ಈ ಸೀಗೆಕಾಯಿ ಪುಡಿ ಆಮೇಲೆ ಈ ಪೀತಾಂಬರಿ ಇತ್ತು ಅಂದರೆ ರೆಗ್ಯುಲರಾಗಿ ಹಾಕೋವಂಥದ್ದು ಈ ದೇವ್ರ ಸಾಮಾನು ಐಟಮ್ಸ್ನೆಲ್ಲ ತೊಳೆಯೋದಕ್ಕೆ. ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ಸೊ ಸಬೀನಾಯಿಂದನೇ ತೊಳೆಯೋವಂಥದ್ದು. ಆಬ್ವಿಯಸ್ಲಿ ಹೇಳಬೇಕು ಅಂದರೆ ಸಬೀನಾ ಪೀತಾಂಬರಿ ಮಿಸ್ ಇರೋದಿಲ್ಲ, ಸಬೀನಾ ಅಂತ ಇದ್ದೇ ಇರುತ್ತೆ. ಅಂದರೆ ಪೀತಾಂಬರಿ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಸಬೀನಾದಿಂದ ತೊಳೆದಿದ್ದಂಥದ್ದು. ಇದ್ರ ಜೊತೆಗೆ ಸೀಗೆಕಾಯಿ ಪುಡಿ ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕಳಸ ಇಡಲಿಕ್ಕೆ ಅಥವಾ ಈ ಒಂದು ದೇವರ ಒಂದು ಕಾಯಿ ಮುಪ್ಪತ್ತೈದು ಇಟ್ಟಿದ್ದೀನಲ್ವ, ಎಲೆ ಇಟ್ಟು ಒಂದು ಕಳಸ ಇಡಲಿಕ್ಕೆ ಒಂದು ಪ್ಲೇಟ್ ಇಟ್ಟು ಅದಕ್ಕೆ ಅಕ್ಕಿ ಹಾಕಿ ಅದಕ್ಕೊಂದು ಕಮಲದ ಚಿತ್ರ ಅಥವಾ ಈ ಒಂದು ಹೂವಿನ ಚಿತ್ರ ಬಿಡ್ತಾರಲ್ವ ಅದನ್ನು ಬಿಡಿಸ್ದೆ. ಅದನ್ನು ಬಿಡಿಸ್ಬೋದು, ಇಲ್ಲ ಅಂದರೆ ನೀವು ಇದು ಬರುತ್ತಲ್ಲ ಸ್ವಸ್ತಿಕ್ ಚಿತ್ರ ಅಂತಾರಲ್ಲ ಅದನ್ನಾದರೂ ಬಿಡಿಸ್ಬೋದು, ಇಲ್ಲ ಓಂ ಅಂತ ಬರುತ್ತಲ್ಲ ಅದಾದರೂ ಬಿಡಿಸ್ಬೋದು. ಒಟ್ಟು ದೇವರ ಒಂದು ಸಂಕೇತದ ಒಂದು ಹೂವು, ದೇವಿಗೆ ಇಷ್ಟ ಆಗೋವಂಥದ್ದು ಒಂದು ಹೂವು ರಂಗೋಲಿ ಬಿಡಿಸಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಸಾಧ್ಯ ಆದರೂ ಹೂವನೂ ಇಡ್ಬೋದು. ಹೂವು ಇಡಲಿಲ್ಲ ನಾನು, ಕಳಸ ಇಟ್ಬಿಟ್ಟೆ. ಹೂವಿನ ಎಲೆ ಹಾಕಬೇಕಾಗುತ್ತೆ, ಹೂವು ಇಟ್ಬಿಟ್ರೆ ಏನಾಗುತ್ತೆ, ಅಷ್ಟೊಂದು ಸರಿ ಬರೋಲ್ಲ. ಲಾಸ್ಟಿಗೆ ಕೆಳಗಡೆ ಈ ಒಂದು ಕಳಸದ ಕೆಳಗಡೆ ಹೂವು ಇಡೋಂಥದ್ದು. ಹಾಗಾಗಿ ಮೋಸ್ಟ್ಲಿ ನಾನು ಇಟ್ಟಿಲ್ಲ ಅನಿಸುತ್ತೆ. ಅದು ಹೂವು ಇಟ್ಟೇ ಇಡ್ತೀನಿ. ಬಟ್ ಆದರೆ ಎಲ್ಲ ಕಳಸಲ್ಲಿ ಇಟ್ಟಾದಮೇಲೆ ಎಲ್ಲ ಕಡೆ ಹೂವು ಇಟ್ಟಾದ ನಂತರ ನಾನು ಆ ಕಳಸ ಏನು ಇಟ್ಟಿರ್ತೀವಲ್ಲ ಆ ಪ್ಲೇಟಿಗೆ ಒಂದು ಹೂವು ಇಡೋಂಥದ್ದು. ಇವಾಗ ದೀಪಕ್ಕೆ ಎಣ್ಣೆ ಗೋಲ್ಡ್ ವಿನ್ನರ್ನೇ ಬಳಸ್ದೆ. ಈ ಒಂದು ದೀಪದ ಆಯಿಲು ಅದು ಕೂಡ ಖಾಲಿ ಆಯ್ತು. ಹೇಳಿದ್ನಲ್ವ, ಎಲ್ಲ ಹತ್ತ ಖಾಲಿ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇಷ್ಟಿಷ್ಟು ಇಷ್ಟಿಷ್ಟೇ ಎಲ್ಲನೂ ಕೂಡ ಕ್ಲೀನ್ ಡೀಪ್ ಕ್ಲೀನ್ ಎಲ್ಲ ಮನೇಲಿ ರೇಷನ್ ಎಲ್ಲ ಖಾಲಿ ಆಗಲಿ, ಒಮ್ಮೆಕೆಲ್ಲ ತೊಗೊಂಬರೋಣ ಅನ್ನೋ ಒಂದು ಪ್ಲ್ಯಾನಿಂದ ಅಂತೇಳಿ. ಇವಾಗ ಗೋಲ್ಡ್ ವಿನ್ನರ್ ಎಣ್ಣೆ ಏನಿದೆ ಅಡುಗೆ ಮನೇಲಿ ಅದನ್ನೇ ಕೂಡ ನಾನು ಯೂಸ್ ಮಾಡಿಕೊಂಡು ದೀಪ ಹಚ್ತೀರ ಅಂತದ್ದು ಫ್ರೆಂಡ್. ಬಟ್ ರೆಸ್ಟ್ ಮಾಡ್ಕೊಡ್ತೀನಿ ತಿಂದು ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಸುಧಾರಿಸ್ಕೊಂತೀನಿ. ಮೊಬೈಲ್ ಜಾಟ ಹಾಕ್ಸ್ಕೊಂತೀನಿ, ಆಮೇಲೆ ಪೂರ್ತಿ ಹಚ್ಬಿಡ್ತೀನಿ.
ಹಲ್ಲುಜ್ಜಿಲ್ಲ ನಾನು, ಫೇಸ್ ವಾಶ್ ಮಾಡಿಲ್ಲ.
ಅಲ್ಲೋದಿಲ್ಲ ಏನಾಗಲ್ಲ, ನೆನೆ ಸಿಕ್ಕಿದೆ ತಾನೇ. ಸ್ವಲ್ಪ ನೀರು ಹಾಕ್ತೀನಿ ಈಗ.
ಹಾಲು ಕಾಯಿಸೋದು ಎಂದು ಹೇಗೆ ಎಂದು ಪಿನ್ ಟು ಪಿನ್ ತಿಳ್ಕೊಳ್ಳಿ ಇವತ್ತು. ಫಸ್ಟು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಆಮೇಲೆ ಸ್ಟವ್ ಹಚ್ಚಿ.
ಸ್ಟವ್ ಹಚ್ಚಿ
ಯಾಕೆ ಈ ಥರ ಮಾಡೋದು?
ಅದು ಚುಸ್ಸು ಅಂದ್ಬಿಡುತ್ತೆ, ನೀರು ತಳ ಸೀದು ಬಿಡುತ್ತೆ ಬೇಗ ಇಟ್ಟರೆ ಖಾಲಿ ಪಾತ್ರೆ.
ಫಸ್ಟ್ ಇದಕ್ಕೆ ಹಾಲು ಹಾಕ್ಬಿಟ್ಟು ಆಮೇಲೆ ಸ್ಟವ್ ಹಚ್ಬೋದೈತಲ್ಲ.
ಹಾಗೆ ಮಾಡ್ತೀವಿ.
ಹೊಸ ಮೆಥಡ್ ಈ ಥರ.
ಹಾಕೋದಲ್ಲ ಪೂರಿ ಚಟ್ನಿ ಹಾಕಿ ಸಾರು ಒಗ್ಗರಣೆ ಹಾಕಿ ಇಟ್ಬಿಡೋದು ಅಷ್ಟೇ. ಇವನ್ನ ಮೂರು ಮೂರು ಸುಟ್ಬಿಡ್ತೀನಿ, ಚೆನ್ನಾಗಿರುತ್ತೆ. ಕಾಫಿ ಕುಡ್ದು ದೊಡ್ಡ ದೊಡ್ಡ ಕಾಫಿ ಕುಡ್ದ್ಬಿಡೋಣ.
ಅಮ್ಮ ಮೂರು ಮೂರು ಯಾಕಮ್ಮ?
ತಗೊಳ್ಳಿ ಅಮ್ಮ. ನೋಡಿ, ಬೆಳಗ್ಗೆ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹತ್ರ ಹೋಗಿಲ್ಲ. ಇವಾಗ ಬಟ್ ರೋಸ್ಟ್ ಮಾಡ್ಕೊಟ್ಟೇನಿ ಕುಕುಮರಿಗೆ. ಬಟ್ ರೋಸ್ಟ್ ದೊಡ್ಡ ದೊಡ್ಡ ಟೀ ಕೊಡ್ತೀವಿ, ಅಕ್ಕಿನ ಕಾಫಿ ಚಿನ್. ಯಾಕೆ ಅಂದರೆ ಇದು ತಿನ್ನಾಗೈತೆ, ಅದಕ್ಕೆ ಚಪಾತಿ ಹಿಟ್ಟು ಆಶಾ ಸಾಂಬಾರು ಮಾಡಿದಾಳೆ, ಹಾಗೆ ಚಪಾತಿ ಎಲ್ಲ
ಚಟ್ನಿ.
ಹುರಿಟ್ಟು ಕಲ್ಸಿದ್ದೀನಿ, ಅದನ್ನು ಪೂರಿ ಮಾಡೋಣ. ಚಟ್ನಿನೂ ರೆಡಿ ಆಯ್ತು ಆಲ್ರೆಡಿ.
ನಾನೇ ಮಾಡಿದ್ದು.
ಹಾಂ, ನೀನೇ ಮಾಡಿದ್ದು.
ಹಾಂ.
ಅಲ್ಲ, ಕಷಾಯ ಮಾಡಿದ್ರು, ಕಷಾಯ ಮಾಡಿದ್ರು, ಫಸ್ಟ್ ಮಾಡ್ತಾ.
ಇವತ್ತು ನಾನು ತಿಂಡಿ ಬಂದು ಪೂರಿ ಚಟ್ನಿ ಮಾಡಿದ್ದೆ. ಅದನ್ನು ಏನು ಜಾಸ್ತಿ ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಹೇಗೆ ಮಾಡೋದು ಅನ್ನೋದು.
ಆಕಾರದಲ್ಲಿ ಗುಲಾಬಿ ರಂಗಿದೆ. I'm so beautiful, I'm very lucky, I'm very so beautiful. ನೋಡಿ, ಇಲ್ಲಿ ಕನ್ನಡಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕಡೆ ಲಾಸ್ಟ್ ಸ್ಟಾರ್ಟ್ ಮಾಡ್ತೀನಿ.
ಗಾಯ್ಸ್, ನನ್ನ ಬರ್ತಡೇ ದಿನ ನಾನೇನು ಸ್ಪೆಷಲ್ ಅಡುಗೆ ಮಾಡಿದ್ದೆ ನಮ್ಮ ಕೂಗುಗೋಸ್ಕರ ಅಂತೇಳಿ ನಾನು ಈ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿರೋದು. ಬಟ್ ಡೀಟೇಲಾಗಲ್ಲ, ಹಾಗೆ ರ್ಯಾಂಡಮಾಗಿ. ಬಟ್ ಈ ಒಂದು ವೀಡಿಯೋದಲ್ಲಿ ನಮ್ಮ ಕೂಕು ಹ್ಞೂ ಅಂತ ಅನಿಸಿದ್ದೀನಿ, ಅವಳು ಹ್ಞೂ ಅಂತ ಅನ್ನಲ್ಲ ಅಂತ ಹಠ ಮಾಡ್ತಾಯಿದ್ಲು, ನಾನು ಹ್ಞೂ ಅಂತ ಅನಿಸಿದ್ದೀನಿ. ನೋಡಿ ಎಂಜಾಯ್ ಮಾಡಿ, ಓಕೆನಾ?
ನಾನು ಇವಾಗ ಬರ್ತಡೇ ಸ್ಪೆಷಲ್ಗೆ ನಮ್ಮನೇಲಿ ಏನಾದರೂ ಸ್ಪೆಷಲ್ ಮಾಡಬೇಕಲ್ವಾ, ಅದಕ್ಕೆ ಆಶಂಗೆ ನಾನು ಮಾಡ್ಕೊಡ್ತಾ ಇದ್ದೀನಿ.
ಅಯ್ಯೋ, ನಾನು ಮಾಡ್ಕೊಳ್ಳೋದು ನಿನಗೆ.
ಏನಂದರೆ ಚಿಕನ್ ಚಾಪ್ಸ್ ಮಾಡಿ.
ಬರ್ತ್ಡೇ ಸ್ಪೆಷಲ್ ಯಾರಾದ್ರು ಅವ್ರು ಮಾಡ್ಕೊಳ್ಬೇಕಾ?
ಇಲ್ಲ ಇಲ್ಲ, ಕೇಕ್.
ಆಯ್ತು.
ಬರ್ತಡೇ ಸ್ಪೆಷಲ್ಗೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ನೋಡಿ, ಚಿಕನ್ ತೊಗೊಂಬಂದೆ, ಅದಕ್ಕೆ ಚಪಾತಿ ಹಿಟ್ಟು ಕಲಸಿದ್ದೀನಿ.
ಬರ್ತ್ಡೇ ಸ್ಪೆಷಲ್ ಚಪಾತಿ ಮಾಡ್ತಾ ಇದ್ದೀನಿ ನಾನು.
ಬರ್ತಡೇ ಸ್ಪೆಷಲ್ ಚಪಾತಿ ಎಲ್ಲ ಚಿಕನ್ ಚಾಪ್ಸ್ ಮಾಡಿ, ಅದಕ್ಕೆ ಚಪಾತಿ ಮೈದಾ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ನನಗೆ ಇಷ್ಟ ನಗ್ತಾಳೆ ನಮ್ಮಮ್ಮ, ನಮ್ಮ ಮತ್ತೆ ನಮ್ಮಮ್ಮ ಸೆಲೆಬ್ರೇಟ್ ಮಾಡ್ಕೊಂತಾಳೆ ಅಂತ ಇಲ್ಲ, ಅವಳು ಸೆಲೆಬ್ರೇಟ್ ಮಾಡಿಲ್ಲ ತಾನೆ, ಅದು ಶೇರ್ ಮಾಡಿದ್ದೀನಿ.
ಹೌದು.
ಇವಾಗ ಅದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ಇವಳಿಗೆ ನಾನೇನಾದರೂ ಮನೇಲಿ ಮಾಡಬೇಕಲ್ಲ ಸ್ಪೆಷಲಾಗಿ, ನನಗೆ ಅಂತ ಇವಳು ನನ್ನ ಕೇಕ್ ಮಾಡಿಕೊಟ್ಲು, ಇವಾಗ ಅವಳಿಗೆ ಅಂತ ನಾನೇನಾದರೂ ಸ್ಪೆಷಲಾಗಿ ಅಡುಗೆ ಮಾಡಬೇಕಲ್ವ, ಅದಕ್ಕೆ ಚಿಕನ್ ಚಾಪ್ಸ್ ಮಾಡಿ ಚಪಾತಿ ಮಾಡ್ತಾ ಇದ್ದೀನಿ, ಅನ್ನ ಮಾಡ್ತಾ ಇದ್ದೀನಿ. ಹೋಗಿ ಇಷ್ಟೆಲ್ಲ ಐಟಮ್ಸ್ನ ತೊಗೊಂಬಂದೆ ಅಂಗಡಿಗೆ ಹೋಗಿ, ನಾನು ವೀಡಿಯೋ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಹೊರಗಡೆ ಎಲ್ಲ ಸುಮ್ಮನೆ ಸುಮ್ಮನೆ ಎಲ್ಲ ದುಡ್ಡು ಕಾಸು ಕೊಡ್ದಲ್ಲ, ಯಾಕೆ ಪ್ರಮೋಟ್ ಮಾಡಬೇಕು ಅವ್ರನ್ನ? ಎಣ್ಣೆ ತೊಗೊಂಬಂದೆ, ಹಾಗೇನೆ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಬಂದೆ, ಜಾಸ್ತಿ ತಂದಿಲ್ಲ, ಅರ್ಧ ಅಷ್ಟೇ ತೊಗೊಂಬಂದಿನಿ. ಎಲ್ಲ ಇಷ್ಟ ತೊಗೊಂಬಂದೆ, ಹಾಗೆ ಹಾಲು ತೊಗೊಂಬಂದೆ, ಹಾಗೆ ಸ್ವಲ್ಪ ಸಕ್ಕರೆ ಎಲ್ಲ ಸ್ವಲ್ಪ ಸಕ್ಕರೆ ತೊಗೊಂಬಂದೆ. ಕೊತ್ತಂಬರಿ ಇತ್ತಾ?
ಹೌದು.
ಮೊನ್ನೆ 5 ರೂಪಾಯಿಗೆ ಇಷ್ಟು ಕೊಟ್ಟವಳೆ ಅಮ್ಮ, ಇಷ್ಟು ಕೊಟ್ಟವಳೆ 5 ರೂಪಾಯಿಗೆ.
ಹ್ಮ್.
ಇದಕ್ಕೂ ಕಮ್ಮಿ ಕೊಡ್ಲಿ, 2 ಕಟ್ಟಿ ಕೊಡಮ್ಮ ಅಂದೆ.
ಹ್ಮ್. ಹೌದು ಹೌದು.
ಅವಾಗ 2 ಕಟ್ಟಿ ಕೊಟ್ಲು, ಇದಕ್ಕಿಂತ ಕಮ್ಮಿನೇ ಇತ್ತು.
ಹ್ಮ್.
ಈಗ 10 ರೂಪಾಯಿಗೆ ಇಷ್ಟು ಕೊಟ್ಟವಳೆ ಅಪ್ಪ, 10 ರೂಪಾಯಿ ಪುದೀನ.
ಹ್ಮ್.
ಈಗ ಪುದೀನ ಅದೇ ಮನೆ ಅದೇ ಒಂದು ಸೌತೆಕಾಯಿ ತಗೊಂಬಂದೆ, ಸೌತೆಕಾಯಿ ಇರಲಿಲ್ಲ, ಕಡಲೆ.
ಅದೇ ಅಮ್ಮನ.
ಸಾರಿ, ಇದೇನು ಹೇಳು, ಶುಂಠಿ.
ಶುಂಠಿ ಕಡಲೆ.
ಅಲ್ಲಿ ಶುಂಠಿ ಗಾಡಿಯಲ್ಲಿ ಹಾಕೊಂಡು ಕೆಜಿ ಗಟ್ಟಲೆ ಮಾರ್ತಾ ಇದ್ರು ಶುಂಠಿನ.
ಹೌದೇನು?
ಹೌದು ಹೌದು.
ಅಮ್ಮ, ಶುಂಠಿ ಹಾಕ್ಬಿಟ್ಟು ಇದು ಮಾಡ್ತಾರಲ್ಲ ಉಪ್ಪಿನಕಾಯಿ.
ಶುಂಠಿನೂ ಕ್ಯಾರೆಟು ತಂದು ನೆಲ್ಲಿಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ.
ಹಾಂ, ಎಲ್ಲ ತರಕಾರಿ ಹಾಕ್ಬಿಟ್ಟು ಮಾಡ್ತಾರೆ. ನಾನು ಉಪ್ಪಿನಕಾಯಿ ಒಗ್ಗರಣೆ ಹಾಕೋಣ ಅಂತಿದ್ದೆ, ಯಾಕಮ್ಮ ಆಯಿಲ್ ತಂದ್ಕೊಡ್ಲಿಲ್ಲ ನೀನು?
ಅದೇ ಅದೆಲ್ಲ ತುಂಬಿದ ಡಬ್ಬನೇ ಕಾಣ್ತಾ ಇಲ್ಲ.
ಅಲ್ಲೇ ಐತೆ, ಅಲ್ಲೇ ಐತೆ ನೋಡು ಹಿಂದೆ.
ಎಲ್ಲೇ ಇಲ್ಲ.
ಐತೆ ನೋಡಮ್ಮ, ಆಗಿತ್ತು ಅದು ಬಾಕ್ಸ್.
ಹಾಂ ಆಯ್ತು, ಚೆನ್ನಾಗಿ ನೆನ್ಕೊಳುತ್ತೆ. ಮಾಡ್ಕೊಂಡು ಹೋಗಲ್ಲ ಬಾಯಲ್ಲಿ ಏನು ಅಂದ್ರೆ ಹೇಳ್ತೀನಿ.
ಹ್ಞೂ.
ಇವಾಗ ನಾನು ಸಕ್ಕರೆಗೆ ಇರುವೆ ಆಗ್ತಾವೆ ಜಾಸ್ತಿ ಅಂತ ಬಿಟ್ಟು ಯಾವ ಥರ ಸೇವ್ ಮಾಡ್ತೀನಿ ಗೊತ್ತಾ? ದ್ರಾಕ್ಷಿ ಹಾಕಿದ್ದೀನಲ್ಲ, ದ್ರಾಕ್ಷಿ ಹಾಕಲ್ಲ, ಅದು ಸಕ್ಕರೆ ಒಳಗೆ ಬಂದಿರೋದು. ಈ ಚಕ್ಕೆ ಲವಂಗ ಹಾಕ್ತೀನಿ, ಅದಕ್ಕೆ ಆವಾಗ ಇರುವೆ ಆಗಲ್ಲ ಸಕ್ಕರೆಗೆ. ಇಲ್ಲಾಂದರೆ ಸಣ್ಣದಾಗಿ ಇರುವೆಗಳು ಆ ಥರ ಎಲ್ಲ ಆಗ್ತವೆ. ಆ ಹಳ್ಳಿಲಿದ್ದಾಗ ಹೆಂಗಷ್ಟ ಗೊದ್ದುಗಳು ಹಾಲಿನ ಪಾತ್ರೆ ತುಂಬ ಕುತ್ಕೊಂಬವು.
ಹೌದು.
ನೋಡಿ, ಇಲ್ಲಿ ನಾನು ಚಪಾತಿ ಮಾಡಿ ಚಿಕನ್ ಚಾಪ್ಸ್ ಮಾಡಿ ಅದಕ್ಕೆ ನೆಂಚಿಗೆಗೆ ಅಂತೇಳಿ ಸೈಡ್ ನೆಂಚಿಗೆಗೆ ಅಂತೇಳಿ ಈರುಳ್ಳಿ, ಸೌತೆಕಾಯಿ ಹಾಗೆ ನಿಂಬೆಹಣ್ಣ ಸ್ಲೈಸಸ್ ಮಾಡಿ ಇಟ್ಟಿದ್ದೀನಿ. ನನ್ನ ಬರ್ತಡೇ ದಿನ ನಾನು ಮಾಡಿದಂಥ ಸ್ಪೆಷಲ್ ಅಡುಗೆ ಇದೇನೆ, ಬಟ್ ಸ್ವೀಟ್ ಮಾಡಬೇಕಾಗಿತ್ತು.
ನನ್ನ ಬರ್ತ್ಡೇ ಸ್ಪೆಷಲ್ಲು ಕೂಕುಗೆ ಪ್ರೆಸೆಂಟೇಷನ್ ಇದೆ.
ನಾನು ಕೊಡ್ಬೇಕಮ್ಮ, ನೀನು ಕೊಡ್ಬೇಕು.
ನೀ ಕೊಟ್ಟಲ್ಲೇ ಗಿಫ್ಟ ಬರ್ದು ಅಮ್ಮ ಮಗುದು.
ನೋಡು, ನಾನೇ ಮಾಡ್ಬೇಕು ಅಡುಗೆ ಇವತ್ತು, ಗೊತ್ತಾ?
ಅಯ್ಯೋ ಏನಿಲ್ಲ, ಪರವಾಗಿಲ್ಲ. Take it eating. ಸ್ವಲ್ಪ ಚಪಾತಿ ತಿಂದು ಕಾಫಿ ಕುಡಿ ಮರುಗು ಮರುಗು ಮಗು ನಿತ್ಯತ.
ಹೌದು. ಅಯ್ಯಪ್ಪ, ಕಾಲು ತೊಳಿತೀಯಲ್ಲಮ್ಮ. ಇದನ್ನು ಯಾವುದು ಅಂತ ಹೇಳಿ ನೀನು ಸಾಂಗ್. ನಾನು ಹೇಳಿದೆ ಹೇಳ್ತಿದೀಯ, ಸಾಂಗ್ ಹೇಳೋ ಅಂದಿದ್ದು.
ಅದ ಹೋ ಪಂಚರಂಗಿ ಪಂಚರಂಗಿ ಭಾವನ ಗೊತ್ತೇಳೆ ಅಂತ ಅಷ್ಟೊಂದು ಅದೇನ ಬಾಯಿಲಿ ಹಾರ ತಂದು
ಕೊತ್ತಿಂಬರಿ.
ಬಾಯಿಲಿ
ಯಾಕಮ್ಮ?
ಹೇಳ್ತೀನಿ ಬಾ ನೀನು. ಇಲ್ಲಿ ಇಟ್ಬಿಡ್ತೇನ.
ಸರ್ಕಸ್ ಹಾಡುವುದು ಹೇಗೆ ಎಂದು ಕಳೆದುಕೊಳ್ಳಿ. ಹೀಗೆ.
ಆಮೇಲೆ ಹೀಗೆ.
ಒಂದೊಂದು ಲೋಟ ಫುಲ್ ಕುಡಿ.
ನೋ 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 ನೋ, ಅರ್ಧ ಲೋಟ ಫೈನಲ್, ಓಕೆ?
ಫುಲ್ ಕುಡಿ ಒಂದು ಲೋಟ.
ಹ್ಞೂ ಹ್ಞೂ ನನಗೆ ನಿಜ ಆಗಲ್ಲ, ಅರ್ಧ ಲೋಟ ಮುಖ ಸಾಕು.
ಚಪಾತಿ ತಿಂದು ಕುಡಿ.
No no no.
ಕುಡಿದು ತಿನ್ನಿ, ತಿಂದು ಕುಡೀರಿ.
No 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 no, ಹೇಳಿದ್ದೀನಿ ಅಷ್ಟೇ. ಏನೋ ಮಾಡಿದ್ರೆ ನಿಂಗೆ ಕೊಡ್ತೀನಿ, ಕುಡಿ ಅಷ್ಟೇ. ಹ್ಞೂ ಈ ಥರ ಅರ್ಥ ಆಯ್ತಾ ಆಟ ಆಡ್ಬೇಕು ಹಿಂಗೆ ಹಾಕೊಂಡು, ಓಕೆನಾ? This is first step. Second step ಹೇಳ್ಕೊಡ್ತಾರೆ, ನೋಡ್ಕೊಳ್ಳಿ. ಪಿನ್ ಟು ಪಿನ್ ಕಲ್ತ್ಕೋಬೇಕು.
1, 2,
ಹಿಂಗೆ ಏನು ಹಚ್ಕೊಂಡು ಹಾಕ್ಬೇಕು, ದಬ ದಬ ಹಾಕ್ಬಾರ್ದು.
3. ಇವಳಿಗೆ ಜಾಸ್ತಿ ಸ್ವೀಟ್ ಹೋಗ್ಬೇಕು.
ಆವಾಗ ಸ್ವೀಟಾಗಿ ಮಾಡ್ಕೊಟ್ಟಿದ್ನ ಅಮ್ಮಂಗೆ ಕೊಡಬೇಕು, ಅವಾಗ ಕುಡಿತಾರೆ ಅವರೇ. ಟಿನ್ ಟಿನ್ ಕಣ್.
ಅವಾಗ ಎಸ್ಕೆಪಿ ತಗೋಬೇಕು. ಅದು ಬೇಕಾದ್ರೆ ಯಾರಿಗಾದ್ರೂ ಕೇಳಿದ್ರೆ ಹ್ಞೂ ಅಂದ್ರೆ ಕೊಡಬೇಕು.
ಹ್ಞೂ ಅಂದ್ರೆ ತಾನೆ, ಹ್ಞೂ ಅನ್ನಲ್ಲ ಅವರು ಅಷ್ಟೇ.
ಹ್ಞೂ ಅಂತಾರೆ ಜಾಸ್ತಿ.
ಅನ್ನಲ್ವಲ್ಲ.
ಯಾವಾಗ
ಈಗ ನಾನು ಹಂಗನ್ಸು, ಹಾಂ ಹಂಗನ್ಸು.
ಊಟ ಮಾಡ್ದ? ಕಾಫಿ ಬೇಕಾ?
ಇಲ್ಲ, ಬೇಡ, ನಾನು ಕುಡಿಯಲ್ಲ.
ನಾನು ಮಾಡ್ದ?
ಇಲ್ಲ ಅನ್ಸು. 5 ನಿಮಿಷ ಟೈಮ್ ಕೊಡ್ತೇನೆ, 5 ನಿಮಿಷ ಅನಿಸ್ಬೇಕು.
ಗೊಂಬೆ ಬೇಕಾ? ದೊಡ್ಡದು ಗೊಂಬೆ, ಗೊಂಬೆ ದೊಡ್ಡದು.
ಬೇಕು. ನಾನು ಅಂದಿದ್ದು ಬೇರೆ, ಇದು ಬೇಕು ಅಂದಿದ್ದು. ಹಾಂ ಕುಣಿಯವ. ಕುಣಿ ಈಗ ಒಂದ್ಸತಿ. ಏನು ಕ್ಯಾಮ್ರಾ ಮುಂದಿನ ರೀಲ್ಸ್ ಮಾಡ್ತೀನಿ ಅಂತ ಈಗ ಕುಣಿಯೋಕೇನವ?
ಅದು ರೀಲ್ಸ್, ಇದು ರಿಯಲ್.
ಏನಾಗಲ್ಲ, ಕುಣಿ.
ಕೋಣೆ ಅಲ್ಲ, ನೀನು ಹೂವು ಅನ್ನು ಕುಣಿತೀನಿ.
ಕುಣಿ ಅಂತೀನಲ್ವ, ಕುಣಿ ಸಾಕು.
ನೀನು ಕುಣಿ, ಹೂ ಅನ್ನು ಮತ್ತೆ.
ನನ್ನ ಇಷ್ಟ.
ಮತ್ತೆ ಕುಣಿ ಅಲ್ಲ, ನನ್ನ ಇಷ್ಟ.
ಬಿಡು ಬಿಡು, ಏನು?
ಇಲ್ಲಿ ನೋಡಿ.
5 ನಿಮಿಷ ಟೈಮ್ ಔಟ್ ಆಗುತ್ತೆ. ಅಷ್ಟೊತ್ತಿಗೆ ನೀನು ಹೇಳ್ಬೇಕು, ಹೇಳಿಸ್ಬೇಕು, ಇಲ್ಲಾಂದ್ರೆ ನೀನು ಸೋತಂಗರ್ಥ.
ಕಾಫಿ ಕುಡಿತೀಯಾ?
ಕುಡಿತೀನಿ ಮಾವಲ್ಲಿ ಹೇಳಿದ್ನಲ್ವಾ.
5 ನಿಮಿಷಕ್ಕೆ ಆದ್ರೆ ಎಲ್ಲರೂ ಅಲರ್ಟ್ ಆಗ್ತಾರೆ ಅಮ್ಮ. 5 ನಿಮಿಷ ಹಂಗೆ ಅಲರ್ಟ್ ಆಗುತ್ತೆ.
ಹಂಗಂತ ದಿನೆಲ್ಲ ಕೊಡ್ತಾರೆ, ವರ್ಷ ಎಲ್ಲ ಕೊಡೋದು ಬೇಡವೆ?
ಜನ್ಮ.
ಅದಕ್ಕೆ ಇದು ಬಂತು. ಇದೇ ಗೇಮು ಗೂಗ್ಲಿ. 5 ನಿಮಿಷ ಆಯಿತು, 5 ನಿಮಿಷ. ನೀನ್ ಅನ್ನಿಸ್ಬೇಕು, ನಾನಲ್ಲ. ಸುಳ್ಳು ಹೇಳ್ತಿದ್ಯಾ ಅಂತ ನೋಡಲು ಕರೆಂಟ್ ಹೋಯ್ತು.
ಕ್ಯಾಮ್ರಾನೇ ಆನ್ ಆಗೈತೆ.
ನಾನು ಆನ್ ಮಾಡಿದ್ದಮ್ಮ, ಕಾಣಲ್ಲ ಅಂತ.
5 ನಿಮಿಷ ಆಶಾ ಹೆಂಗ್ ಹೂ ಅಂದ್ಲು? ಟೈಟಲ್ ಚೆನ್ನಾಗೈತೆ. ಆಶಾ ಹೂ ಅನ್ಸಕ್ ಸಾಧ್ಯವಿಲ್ಲ
ಅಬ್ಬಬ್ಬಬ್ಬಬ್ಬ. ಏನಪ್ಪ ಅಪ್ಪ ಅಮ್ಮ ಅಂತ ನಾನು ಅಂದಿದ್ದು ಹ್ಞೂ ಅಂತ.
ನಿನ್ ಪಾಡಿ ನೀನ್ ಗೆಲ್ಬೇಕು ಅಂತಾನೆ ಇದ್ದಿದ್ದು. ನಿನ್ ಪಾಡಿ ನೀನ್ ಗೆಲ್ಬೇಕು ಅಂತಾನೆ ಆಟ ಆಡ್ದೆ, ಅದು ಸೋತೆ.
ಹ್ಮ್.
ಹ್ಞೂ.
ಟಿಟ್ ಟಿಟ್ ಟಿಟ್.
ಅವೆಳ್ಕೋ ಕಾಫಿ ಲೋಟ ಬಳಸ್ದಂಗೆ ಆಗ್ಬಿಟ್ಟಲ್ಲ.
ಅಲ್ವಾ?
ಫ್ರೆಂಡ್ಸ್, ಇವಾಗ ಇರೋ ಸಾಂಬಾರಿಗೆ ಮುದ್ದೆ ಮಾಡಬೇಕು ಅಂತ ಇದ್ದೀನಿ. ನನಗೆ ಮುದ್ದೆ ಮಸ್ಕೆ ಸಾಂಬಾರಿಗೆ ಇಷ್ಟ ಆಗುತ್ತೆ. ರೇರು ಮುದ್ದೆಗೆ ನಾವು, ಸಾರಿ, ಮಸ್ಕೆ ಸಾಂಬಾರು ಮಾಡೋದೇ ರೇರು. ಮುದ್ದೆ ಅಂತೂ ಅಬ್ವಿಯಸ್ಲಿ ಮಾಡ್ತಾ ಇರ್ತೀನಿ. ಇವತ್ತು ನಾನು ಸಬ್ಬಾಕ್ಸಿ ಸೊಪ್ಪನ್ನು ತೊಗೊಂಬಂದೆ. ನಾಳೆ ಬಸ್ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಾಯಿ ಇಲ್ಲ ಮನೆಯಲ್ಲಿ, ಕಾಯಿ ತೊಗೊಂಬರ್ಬೇಕು. ನೋಡೋಣ, ಖಂಡಿತ ಶೇರ್ ಮಾಡ್ತೀನಿ. ಬಸ್ಸಾರು ಮಾಡಿದ್ರು ಕೂಡ ನಾಳೆ ವ್ಲಾಗಲ್ಲಿ ಬರುತ್ತೆ, ಒಂದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಅದು. ಇವಾಗ ಬಿಸಿ ಬಿಸಿ ಮುದ್ದೆ ಮಾಡಿ ಊಟ ಮಾಡೋವಂಥದ್ದು. ಫ್ರೆಂಡ್ಸ್, ಎಲ್ಲ ಕ್ಲಿಪ್ಪಿಂಗ್ಸು ನೋಡ್ಕೊಂಬಂದ್ರೆ ತುಂಬ ಲೆಂತಿ ಆಗುತ್ತೆ ಅಂತೇಳಿ ಜಾಸ್ತಿ ಯಾವುದನ್ನು ಕೂಡ ಇನ್ಕ್ಲೂಡ್ ಮಾಡ್ತಾ ಇಲ್ಲ. ಯಾಕಂದರೆ ಇದು ಡೈಲಿ ವ್ಲಾಗ್ ಇರೋದ್ರಿಂದ ಡೈಲಿನೂ ಕೂಡ ನಾನು ಏನು ನನ್ನ ದಿನನಿತ್ಯದ ಒಂದು ಜೀವನದಲ್ಲಿ ಏನನ್ನು ಆಗು ಹೋಗುಗಳನ್ನೆಲ್ಲನೂ ಕೂಡ ಶೇರ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಇವತ್ತಿನ ಒಂದು ಫನ್ನಿ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಇವತ್ತಿನ ಒಂದು ವ್ಲಾಗಲ್ಲಿ ನಿಮಗೆ ಖುಷಿ ತಂದ್ಕೊಟ್ಟಿದ್ದೀನಿ ಅಂತ ನಾನು ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕುಕು, ಏನಾದರೂ ಮಾತಾಡು.
ಏನು ಮಾತಾಡಲಿ? ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಕಮೆಂಟ್ ಮಾಡಿ.
ಹೇಗಿದ್ದೀರಾ ನೋಡಿ, ನಮ್ಮ ಕುಕ್ಕು ಕೇಳ್ತಿದ್ದಾಳೆ, ರಶ್ಮಿ ಅವರು ಕೇಳ್ತಿದ್ದಾರೆ. ನೀವು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನೀವೆಲ್ಲ ಹೇಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಖುಷಿಯಾಗಿದ್ದೀರಾ, ನಿಮ್ಮ ಹೆಲ್ತ್ ಹೇಗಿದೆ, ಎಲ್ಲ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ಸುತ್ತೆ ಪ್ಲೀಸ್ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ನಾನು ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರೆಯಪ್ಪ ಅಂತ, ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು like, share, comment and subscribe ಮಾಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, okay friends, take care, bye, love you all.
Bye.